ಎಲ್ಲರಿಗೂ ನಮಸ್ಕಾರ ಅಕ್ಕಂದ್ರೆ ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ದಯವಿಟ್ಟು ಎಲ್ಲ ಬಂದು ಕುತ್ಕೋಬೇಕು ಕಂಪಾರ್ಟ್ಮೆಂಟ್ ಕ್ಲೋಸ್ ಮಾಡ್ತಾರೆ ದಯವಿಟ್ಟು ಎಲ್ಲರೂ ಕುತ್ಕೋಬೇಕಾಗಿ ವಿನಂತಿ ಬಲ ಭಾರತ ಮಾತಾಕೆ ವೇದಿಕೆ ಮೇಲೆ ಆಶೀನರಾದಂಥ ಕೋಲಾರ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಪುತ್ತೂರು ಜಿ ಮಂಜುನಾಥವರೇ ನಮ್ಮ

ಎಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನನಗೆ ಸುಮಾರು ಅರವತ್ತೆಂಟು ಸಾವಿರ ಮತಗಳನ್ನು ನೀಡಿದ್ದೀರಾ ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ನಾನು ಎಲೆಕ್ಷನ್ ಸೋತರೂ ಕೂಡ ನೀವು ಕೊಡುವ ಅಭಿಮಾನ ನೋಡಿದಾಗ ನನಗೆ ಯಾವುದೇ ರೀತಿಯ ಎಲೆಕ್ಷನ್ ಅಲ್ಲಿ ಸೋತಿದ್ದೀನಿ ಅಂತ ಯಾವತ್ತೂ ಕೂಡ ಒಂದು ದಿವಸ ಕೂಡ ಆ ಥರ ಅನಿಸಿಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಕೂಡ ನನಗಿದೆ ಮುಂದಿನ ಕೂಡ ಇದೇ ರೀತಿ ನನ್ನ ಪ್ರೀತಿ ವಿಶ್ವಾಸ ಇರುತ್ತೆ ಅಂತ ನಂಬಿ ಮಹಿಳೆ ಅಂದ್ರೆ ಈ ಜಗತ್ತಿನ ಕಣ್ಣು ಮಹಿಳೆಯರನ್ನು ನಾವು ಎಲ್ಲಿ ಗೌರವಿಸುತ್ತೇವೋ ಅಲ್ಲಿ ದೇವರನ್ನು ನೆಲೆಸಿರುತ್ತಾರೆ ಅಂತ ಪುರಾಣಗಳಲ್ಲಿ ಹೇಳ್ತಾರೆ ನಾವು ಮಹಿಳೆಯರನ್ನ ಎಲ್ಲಿ ನಾವು ಗೌರವಿಸಿ ಅಂತ ಕಾರ್ಯಕ್ರಮಗಳು ಅಂತ ಸಭೆಗಳು ಯಾವುದು ಯಶಸ್ವಿ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲು ಎಚ್ಚರಿಸಿ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟರೆ ಯಾಕಂದ್ರೆ ನಮ್ಮ ಭಾರತ ಕೂಡ ನಮ್ಮ ಭಾರತ ದೇಶ ಕೂಡ ಭಾರತ ಮಾತೆ ಅಂತ ಕರೀತಾರೆ ಹೆಣ್ಣು ಮಕ್ಕಳ ಹೆಸರೇ ನಾವು ಸಂಪತ್ತನ್ನು ಲಕ್ಷ್ಮಿಯವರಿಗೆ ಪೂಜಿಸ್ತೀವಿ ವಿದ್ಯೆಯನ್ನು ಸರಸ್ವತಿ ಹೆಣ್ಮಕ್ಳ ಹೆಸರು ಇಟ್ಟಿರ್ತಾರೆ ನೋಡಿ ಗಂಗ ಯಮುನ ಸರಸ್ವತಿ ಹೀಗೆ ಎಲ್ಲ ರೀತಿಯ ನದಿಗಳು ಕೂಡ ಎಣ್ಮಕ್ಕಳಿಗೆ ಹೆಸರನ್ನ ಇರ್ತಾರೆ ಅಂದ್ರೆ ಕಾಲದಿಂದಲೂ ಹೆಣ್ಮಕ್ಕಳಿಗೆ ಅಷ್ಟು ವಿಶೇಷ ಸ್ಥಾನಮಾನವನ್ನು ನಾವು ಕಲ್ಪಿಸಿದೀವಿ ಈ ಜಗತ್ತಿನಲ್ಲಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿವೆ ಆ ಜೀವರಾಶಿಗಳು ಕೇಚರ ಭೂಚರ ಜಲಚರ ಅನ್ನು ಮೂರು ವರ್ಗಗಳಾಗಿ ವಿಂಗಡಣೆ ಮಾಡ್ತೀವಿ ಚೇಚರ ಅಂದ್ರೆ ಆಕಾಶದಲ್ಲಿ ಹಾಡುವ ಪಕ್ಷಿಗಳು ಗೂಚರ ಅಂದ್ರೆ ಭೂಮಿಯ ಮೇಲೆ ನಡೆದ ಕಷ್ಟಗಳನ್ನು ಅನುಭವಿಸ್ತಾರಂತೆ ಉದಾಹರಣೆಗೆ ಹಳೇ ಕಾಲದಲ್ಲಿ ಸತಿಗಮನ ಪದ್ಧತಿ ಅಂತ ಹುಡುಗಿತ್ತು ಯಾರಾದರೂ ಗಂಡ ಸತ್ತ ಜೀವಂತವಾಗಿದ್ದಾಗಲೇ ಸಾಯಿಸಿ ಬಿಡ್ತಿದ್ರು ಆ ಮುನ್ನ ಗಂಡ ಕೂಡ ಎತ್ತಿದ್ದಾಗಲೇ ಮಾಡ್ತಿದ್ರು ಬ್ಯಾಂಕಿಂಗ್ ಕೂಡ ಅಷ್ಟೇ ಪಾಪ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ ಗಂಡ ಸತ್ತರೆ ಒಂದು ವಾರ್ತೆ ಬರುತ್ತೆ ಸಹ ಆವಾಗ ಅವರು ಬದುಕಿದ್ದಾಗಲೇ ಚಿತೆಯಲ್ಲಿ ಭಸವ ಮಾಡ್ತಿದ್ರು ಇಂತ ಮೊದಲು ಮೂಢನಂಬಿಕೆ ಕಾಲಿತ್ತು ಈಗಲೂ ಕೂಡ ಬಾಲದ ವಿವಾಹಗಳು ಹಂಗೆ ಮುಂದುವರಿತಾ ಇದೆ ಹದಿನೆಂಟು ವರ್ಷದ ಕೆಳಗಡೆ ಮದುವೆಗಳು ಕೂಡ ಮಾಡ್ತಾರೆ ಅವರು ಈ ತರ ಹೆಣ್ಣು ಮಕ್ಕಳು ಗೆ ಶೋಷಣೆ ಆಗುತ್ತಾ ಬಂದಿದೆ ಮದುವೆ ಮೂಢನಂಬಿಕೆಗಳು ಮೂಢನಂಬಿಕೆಗಳು ಕೂಡ ಇನ್ನೂ ಇದೆ ನಿಮಗೆ ಗೊತ್ತಿರುತ್ತೆ ಸಣ್ಣ ಮಕ್ಕಳು ದೊಡ್ಡವರಾದಾಗ ಮನೆಗಳಿಗೆ ಸೇರ್ಸ ಇರುವವರು ಮನೆಗಳ ಆಚೆ ಇಡೋದು ಇಂತ ಬೇರೆ ಬೇರೆ ಕಡೆ ಮೂಢನಂಬಿಕೆಗಳು ಕೂಡ ಇದೆ ಇಂತ ಮೂಢನಂಬಿಕೆಗಳು ಕೂಡ ಮಹಿಳೆ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ಲಿಂಗಭೇದ ಲಿಂಗಭೇದ ಅಂದ್ರೆ ಈಗ ಜೈಸ್ಗೆ ನೀವು ಕೂಡಿ ಹೋಗ್ತೀರಾ ಜೈನ್ಸ್ಗೆ ಜಾಸ್ತಿ ಕೊಡ್ತಾರೆ ಮಹಿಳೆಗೆ ಮಾತ್ರ ಕಮ್ಮಿ ಕೊಡ್ತಾರೆ ಈ ಲಿಂಗಭೇದ ಇರಬಾರ್ದು ಎರಡು ಗಂಡು ಎರಡೂ ಒಳ್ಳೆ ನೀವು ಯಾವುದೇ ಕೆಲಸ ಮಾಡಿದಾಗ ಮಹಿಳೆಯರು ಎಷ್ಟು ಮುಖ್ಯವೋ ಗಣೇಶರು ಕೂಡ ಪುರುಷರು ಕೂಡ ಅಷ್ಟೇ ಮುಖ್ಯ ಅದರಿಂದ ಆ ಲಿಂಗಭೇರ ತಾರ ಮತ್ತು ತಮ್ಮಗಳು ಇರಬಾರ್ದು ಮಹಿಳೆ ಇದೇ ರೀತಿ ಶೋಷಣೆಗೆ ಹೋಲಾಗ್ತಾರೆ ಇದ್ದಾರೆ ಬೇರೆ ಕೆಲವು ದೇಶಗಳಲ್ಲಿ ಭೋಗದ ವಸ್ತುವಾಗಿ ಮಹಿಳೆಯರನ್ನ ಇಟ್ಕೊಳ್ತಾರೆ ಪುರುಷರಿಗೆ ಸೇವೆ ಮಾಡುವಂಥ ಗೌರವನ್ನ ಪುರಾಣಗಳು ಕೂಡ ಎತ್ತಿ ಹಿಡಿದಿದ್ದಾರೆ ಅದಕ್ಕೆ ಹೆಣ್ಣು ಮಕ್ಕಳಿಗೆ ನಮ್ಮ ದೇಶದಲ್ಲಿ ವಿಶೇಷ ಗೌರವವನ್ನು ಕೊಡ್ತೀವಿ ಭಾರತದಲ್ಲಿ ಕರ್ನಾಟಕದ ಇತಿಹಾಸ ಪುಟಗಳನ್ನು ನೋಡಿದಾಗ ಬಸವಣ್ಣ ಕ್ರಾಂತಿಕಾರ ಚಳವಳಿ ಮಾಡಿದಾಗ ಸಮಾಜ ಸುಧಾರಣೆಗಾಗಿ ಅಕ್ಕ ಮಹಾದೇವಿ ಸ್ವತಂತ್ರ ಸಂಗ್ರಹದಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧಭೊಮಿಯಲ್ಲಿ ಹೋರಾಡಿದ ಝಾನ್ಸಿ ರಾಣಿ ಲಕ್ಷ್ಮಣವಾಗಿ ಮಗನ ಸೈನ್ಯದ ವಿರುದ್ಧ ಹೋರಾಡಿ ಛತ್ರಪತಿ ಶಿವಾಜಿ ಮಗನಿಗೆ ಆಶ್ರಯ ನೀಡಿದ ಕ್ಯಾತಿ ರಾಣಿ ಶಮ್ಮ ಈಗ ಅನೇಕ ಮಹಿಳೆಯರು ಕೂಡ ನಮಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದರೆ ಮಹಿಳೆಯರು ಕೂಡ ಯಾವುದರಲ್ಲಿ ಕಮ್ಮಿ ಇಲ್ಲ ನಮ್ಮ ದೇಶ ನಮ್ಮ ದೇಶ ಬಲಿಷ್ಠವಾಗಬೇಕಾದರೆ ಆರೋಗ್ಯಕರ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕಾದರೆ ಫಸ್ಟ್ ಕುಟುಂಬ ಮುಖ್ಯ ನೀವು ಕುಟುಂಬ ಕಾಪಾಡ್ಕೊಬೇಕಾದ್ರೆ ಆರ್ಥಿಕತೆ ಇರಬೇಕು ಶಿಕ್ಷಣ ಇರಬೇಕು ಈ ಆರ್ಥಿಕತೆ ಇರಬೇಕಂತ ನಮ್ಮ ಕಾಂಗ್ರೆಸ್ ಸರ್ಕಾರದ ಮುಖ್ಯವು ಪುರುಷರು ಅಷ್ಟೇ ಮುಖ್ಯ ಇಬ್ಬರು ಸರಸಮಾನವಾಗಿದ್ದರೆ ಮಾತ್ರ ಈ ದೇಶವನ್ನು ಬಲಿಷ್ಠ ರಾಷ್ಟ್ರವಾಗಿ ನಾವು ಕಾಪಾಡಿಕ ಅವಕಾಶ ಇದೆ ರಾಜಕೀಯವಾಗಿ ಉದ್ಯೋಗಗಳಾಗಿ ಉನ್ನತ ಸ್ಥಾನಗಳಲ್ಲಿ ಮಹಿಳೆಯಡಿಮೆ ಇದ್ದಾರೆ ಎಲ್ಲ ಜಾಬ್ಗಳಲ್ಲಿ ಉನ್ನತ ಜಾಬ್ಗಳಲ್ಲಿ ಮಹಿಳೆಯರು ತುಂಬಾ ಕಮ್ಮಿ ಈ ನಡುವೆ ನಿಮ್ಮ ಮಕ್ಕಳನ್ನು ಫಸ್ಟ್ ಓದಿಸಬೇಕು ಮಕ್ಕಳನ್ನು ಓದಿಸಬೇಕು ನಿಮ್ಮ ಸ್ವಂತ ಕಾರ್ಯ ಮೇಲೆ ನೀವು ನಿಂತ್ಕೋಬೇಕು ನೀವೇ ನಿರ್ಣಯಗಳನ್ನು ತಗೋಬೇಕು ನೀವು ಮುಂದೆ ಬರಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆ ನಿಮ್ಮ ನಿಮ್ಮ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಅಂತ ಈ ಸಂದರ್ಭದಲ್ಲಿ ನಾನು ಬೇಡ್ಕೊಳ್ತಾ ಇದ್ದೇನೆ ಹಾಗೆ ಈ ಈ ಸಮಾರಂಭಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅನೇಕರು ನಿಂತು ಸಹಕಾರ ಮಾಡಿದ್ದಾರೆ ಪೊಲೀಸ್ ಇಲಾಖೆ ಆಗಿರ್ಬೋದು ನಮ್ಮ ಎಲ್ಲ ಲೀಡರ್ ಆಗಿರ್ಬೋದು ಊಟದ ವ್ಯವಸ್ಥೆ ಇನ್ನು ನಮ್ಮ ಪಿಂಡಲ್ಲೂ ಆಕ್ರಮರಾಗಿರ್ಬೋದು ರಾತ್ರಿ ಮಳೆ ಬಂದು ಇದಕ್ಕೆಲ್ಲ ನಿಂತು ಸಹಕಾರ ಮಾಡಿ ಎಲ್ಲ ಮುಖಂಡರು ನನಗೆ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಬೇಕಾದ್ರೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಅದರಿಂದ ನಾನು ಎಲ್ಲರಿಗೂ ಧನ್ಯವಾದ ನಮಗೆಲ್ಲರಿಗೂ ಒಲರಿಸುತ್ತಾ ನಮಸ್ಕಾರ ಮಾಡುತ್ತಾ ನಾನು ಮಾತುಗಳನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು ವಿಶೇಷ